ಹಲೋ ಸ್ನೇಹಿತರೆ, Sri Ranga T Vಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ದಿನ ನಾವು ಮಹಾವಿಷ್ಣು ಮಂದಿರಗಳು, ಮಹಾವಿಷ್ಣು ಬನ್ ಮಂದಿರಗಳ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ಬದರೀನಾಥ. ಇದು ಇರುವುದು ಉತ್ತರಾಖಂಡದಲ್ಲಿ. ಈ ಬದರೀನಾಥ ದೇವಾಲಯದ ಬಗ್ಗೆ ಈ ದಿನ ನಾವು ತಿಳಿದುಕೊಳ್ಳೋಣ. ಉತ್ತರಾಖಂಡದ ನಾಲ್ಕು ಪುಣ್ಯಧಾಮ ಅಂದರೆ ಚಾರ್ಧಾಮ್ಗಳಲ್ಲಿ ಒಂದು ಮಹತ್ವದ ತೀರ್ಥಕ್ಷೇತ್ರ ಬದರೀನಾಥ ಮಂದಿರ. ಇದು ವೈಷ್ಣವರ ಪರಮ ಪವಿತ್ರ ದೇವಾಲಯ. ಭಾಗವತ ಪುರಾಣದ ಪ್ರಕಾರ ಹಿಂದೆ ಅರ್ಜುನ ನರನಾಗಿದ್ದ, ಕೃಷ್ಣ ನಾರಾಯಣನಾಗಿದ್ದ. ಇವರಿಬ್ಬರು ಬದರಿಯಲ್ಲಿ ಅಸಂಖ್ಯ ವರ್ಷಗಳ ಕಾಲ ತಪಶ್ಚರ್ಯ ನಡೆಸಿದ್ದರು. ಗಂಗಾವತರಣದ ಕಾಲದಲ್ಲಿ ಗಂಗೆ ಹನ್ನೆರಡು ಧಾರೆಗಳಾಗಿ ಭೂಮಿಗೆ ಧುಮುಕಿದ್ದಳು ಎನ್ನುತ್ತಾರೆ. ಹನ್ನೆರಡು ಧಾರೆಗಳಲ್ಲಿ ಅಲಕಾನಂದ ಒಂದಾಗಿತ್ತು. ಸ್ಥಳ ಪುರಾಣದ ಪ್ರಕಾರ ಈ ನದಿ ತೀರದಲ್ಲಿ ವಿಷ್ಣು ತಪಸ್ಸಿಗೆ ಕುಳಿತಾಗ ಮಹಾಲಕ್ಷ್ಮಿ ಬದರಿ ಅಂದರೆ ಬೇಲ ವೃಕ್ಷವಾಗಿ ಅವನಿಗೆ ನೆರಳು ನೀಡಿದ್ದಳು. ಹೀಗಾಗಿ ವಿಷ್ಣುವಿಗೆ ಬದರೀನಾಥ ಎಂದು ಹೆಸರು ಬಂತು. ಸ್ನೇಹಿತರೆ, ಬದರಿ ಎಂದರೆ ಬೇಲ. ಈ ಪ್ರದೇಶದಲ್ಲಿ ಬೇಲದ ಮರಗಳು ಹೇರಳವಾಗಿವೆ. ಸ್ಥಳ ಪುರಾಣದ ಪ್ರಕಾರ ಶಂಕರಾಚಾರ್ಯರು ಅಲಕಾನಂದ ನದಿ ತೀರದಲ್ಲಿ ಸಿಕ್ಕಿದ ಸಾಲಿಗ್ರಾಮ ರೂಪದ ವಿಷ್ಣು ಮೂರ್ತಿಯನ್ನು ತಪ್ತಕುಂಡದ ತಡಿಯಲ್ಲಿ ಸ್ಥಾಪಿಸಿ ಈ ದೇವಾಲಯವನ್ನು ನಿರ್ಮಿಸಿದರು. ಬದರೀನಾಥನ ಸಮೀಪದಲ್ಲಿ ಶ್ರೀ ಆದಿ ಶಂಕರಾಚಾರ್ಯರು ಕಟ್ಟಿಸಿದ ಉತ್ತರಾದಿ ಜ್ಯೋತಿರ್ಮಠ ಇದೆ. ಶತಮಾನಗಳ ಕಾಲ ಬೆಟ್ಟದ ತಡಿಯಲ್ಲಿ ನಿರಂತರ ಭೂಕಂಪ, ಭೂಕುಸಿತ, ಬೆಟ್ಟ ಕುಸಿತ ಮತ್ತು ನೆರೆಗಳಿಂದಾಗಿ ಮೂಲ ದೇವಾಲಯ ಶಿಥಿಲಗೊಂಡಿತು.
ಪ್ರಸಕ್ತ ದೇವಾಲಯವನ್ನು ಜೈಪುರದ ರಾಜ ನಿರ್ಮಿಸಿದ್ದರು. ಉತ್ತರಾಖಂಡದ ಚಮೋಲಿ ಜಿಲ್ಲೆಯಲ್ಲಿರುವ ಬದರೀನಾಥ ದೇವಾಲಯ ಸಮುದ್ರ ಮಟ್ಟದಿಂದ ಸರಿಸುಮಾರು ಹನ್ನೊಂದು ಸಾವಿರದ ಇನ್ನೂರ ನಾಲ್ಕು ಅಡಿ ಎತ್ತರದಲ್ಲಿದೆ. ಹಿಮಾಲಯದ ಗಡ್ವಾಲ್ ಪ್ರದೇಶದಲ್ಲಿ ಅಲಕಾನಂದ ನದಿ ತೀರದಲ್ಲಿ ಭವ್ಯ ಹಿಮ ಪರ್ವತಗಳ ನಡುವೆ ಇರುವ ಸುಂದರ ಪ್ರಶಾಂತ ತಪೋಭೂಮಿ ಇದು. ಬದರೀನಾಥದ ಬಳಿ ಇರುವ ಒಂದು ಶಿಖರದ ಹೆಸರು ಸ್ವರ್ಗಾರೋಹಿಣಿ. ಮಹಾಭಾರತದ ಕೊನೆಯಲ್ಲಿ ಪಾಂಡವರು ಬದರೀನಾಥದ ದಾರಿಯಾಗಿ ಈ ಪರ್ವತವನ್ನು ಏರಿ ಸ್ವರ್ಗದತ್ತ ಸಾಗಿದ್ದರು. ಇಲ್ಲಿನ ಮಾನಾ ಎಂಬ ಗ್ರಾಮದಲ್ಲಿರುವ ಗುಹೆಯಲ್ಲಿ ವೇದವ್ಯಾಸರು ಮಹಾಭಾರತ ರಚಿಸಿದರು ಎನ್ನಲಾಗುತ್ತದೆ. ಬದರೀನಾಥ ಆದಿಕಾಲದಿಂದಲೂ ಹಿಂದೂ ಧರ್ಮೀಯರ ಸುಪ್ರಸಿದ್ಧ ತೀರ್ಥಕ್ಷೇತ್ರವಾಗಿದೆ. ಇಂದಿನ ಕಾಲದಲ್ಲಿ ಜನರು ಬೆಟ್ಟಗಳ ನಡುವಿನ ದುರ್ಗಮ ಬದರೀನಾಥ ಯಾತ್ರೆಗೆ ಕಾಲ್ನಡಿಗೆಯಲ್ಲಿ ಹೋಗುತ್ತಿದ್ದರು. ಕಳೆದ ಶತಮಾನದಲ್ಲಿ ಇಲ್ಲಿಗೆ ಯಾತ್ರೆ ಬರುತ್ತಿದ್ದ ಜನರ ಸಂಖ್ಯೆ ಪ್ರತಿ ವರ್ಷ ಸರಾಸರಿ ತೊಂಬತ್ತು ಸಾವಿರ ಇತ್ತು. ರಸ್ತೆಗಳ ನಿರ್ಮಾಣ, ವಾಹನ ಸೌಕರ್ಯಗಳ ಕಾರಣ ಯಾತ್ರಿಗಳ ಸಂಖ್ಯೆ ವರ್ಷದಿಂದ ವರ್ಷಕ್ಕೆ ಹೆಚ್ಚುತ್ತಾ ಹತ್ತು ಲಕ್ಷ ಗಡಿ ದಾಟಿದೆ. ಡೆಹ್ರಾಡೂನ್ನ ಜಾಲಿಗ್ರಾಂಟ್ ವಿಮಾನ ನಿಲ್ದಾಣದಿಂದ ಬದರೀನಾಥಕ್ಕೆ ಮುನ್ನೂರ ಹದಿನೈದು ಕಿಲೋಮೀಟರ್ ದೂರದ ರಸ್ತೆ ಪ್ರಯಾಣ. ಹೆಲಿಕಾಪ್ಟರ್ನಲ್ಲಿ ಡೆಹ್ರಾಡೂನ್ಗೆ ಕೇವಲ ನೂರು ಕಿಲೋಮೀಟರ್ ದೂರ. ಬದರೀನಾಥ ಪಟ ಅಂದರೆ ಹೆಲಿಪ್ಯಾಡ್ ಮತ್ತು ಡೆಹ್ರಾಡೂನ್ ನಡುವೆ ಹೆಲಿಕಾಪ್ಟರ್ ಸಂಚಾರ ವ್ಯವಸ್ಥೆ ಇದೆ. ಬದರೀನಾಥಕ್ಕೆ ಹತ್ತಿರದ ರೈಲು ನಿಲ್ದಾಣ ಋಷಿಕೇಶದಲ್ಲಿದೆ. ಋಷಿಕೇಶದಿಂದ ಇಲ್ಲಿಗೆ ಇನ್ನೂರ ತೊಂಬತ್ತು ಕಿಲೋಮೀಟರ್ ದೂರ. ಆದರೆ ಇದು ಪುಟ್ಟ ರೈಲು ನಿಲ್ದಾಣ. ಋಷಿಕೇಶದಿಂದ ಇಪ್ಪತ್ನಾಲ್ಕು ಕಿಲೋಮೀಟರ್ ದೂರದಲ್ಲಿರುವ ಹರಿದ್ವಾರ ರೈಲು ನಿಲ್ದಾಣಕ್ಕೆ ದೇಶದ ಮುಖ್ಯ ಪಟ್ಟಣಗಳಿಂದ ನೇರ ರೈಲ್ವೆ ಸಂಪರ್ಕ ಇದೆ. ಧನ್ಯವಾದಗಳು ಸ್ನೇಹಿತರೆ. ಈ ದಿನ ನಾವು ಮಹಾವಿಷ್ಣು ಮಂದಿರಗಳು, ಇದರಲ್ಲಿ ಬದರೀನಾಥದ ಬದರೀನಾಥ ಉತ್ತರಾಖಂಡದಲ್ಲಿರುವ ಈ ದೇವಾಲಯದ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿದುಕೊಂಡಿದ್ದೇವೆ. ಸ್ನೇಹಿತರೆ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Sri Ranga T V. ಜೈ ಹಿಂದ್, ಜೈ ಕರ್ನಾಟಕ.